ರಾಜ್ಯೋತ್ಸವ ಕೆಳಸುತ್ತೆ ಬಿಡು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಕನ್ನಡ ಕಟ್ಟಾಳು ಕನ್ನಡಪರ ಹೋರಾಟಗಾರ ಶ್ರೀಯುತ ವಾಟಾಳ್ ನಾಗರಾಜ್ ಅವರೇ ಕನ್ನಡಪರ ಹೋರಾಟಗಾರರಾದಂಥ ಆತ್ಮೀಯರಾದಂತ ಸಾರಾ ಗೋವಿಂದ ಅವ್ರ ಪ್ರವೀಣ್ ಕುಮಾರ್ ಶೆಟ್ಟಿ ಅವರೇ ಶಿವರಾಮೇಗೌರ વેંકટેશરે મંજુનાથ દેવું મંજુનાથ દેવરે કડપર હોરાટગાર અનુપમા વાટાળ નરાજ ચંદન વાટાળ નરાજર મગ அவரே இத்தர எல்லிர்த்தக்க கன்னட பராட்டார இதுக்கே கன்னடி கன்னட அபிமானி இத்தர எல்லேரே நான் மொதலி ಕರ್ನಾಟಕ ರಾಜ್ಯದ ಎಲ್ಲ ನಾಡ ಬಾಂಧವರಿಗೆ ಮತ್ತು ನಿಮಗೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ ಅರವತ್ತೊಂಬತ್ತು ವರ್ಷ ತುಂಬಿದೆ ಎಪ್ಪತ್ತನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ ವಾಟಾಳ್ ನಾಗರಾಜ್ ಅವರು ಪ್ರತಿ ವರ್ಷ ನನಗೆ ಆಹ್ವಾನ ಕೊಡ್ತಾರೆ ಮುಖ್ಯಮಂತ್ರಿ ಆಗೋಕ್ಕಿಂತ ಮುಂಚಿಟ್ಟು ಕೊಟ್ಟಿದ್ರು ನಂತರನೂ ಕೊಟ್ಟಿದ್ರು ನಾನು ಎಂಟು ಬಾರಿ ಮುಖ್ಯಮಂತ್ರಿಯಾಗಿ ವಾಟಾಳ್ ನಾಗರಾಜ್ ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದೇನೆ ಪ್ರತಿ ಬಾರಿನೂ ಕೂಡ ನಾಡಿನ ಜನತೆಗೆ ಶುಭವನ್ನ ಕೋರ್ತಕ್ಕಂಥ ಅವಕಾಶವನ್ನ ವಾಟಾಳ್ ನಾಗರಾಜ್ ಅವರು ಕಲ್ಪಿಸಿಕೊಟ್ಟಿದ್ದಾರೆ ಅದಕ್ಕಾಗಿ ವಾಟಾಳ್ ನಾಗರಾಜ್ ಅವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ವಾಟಾಳ್ ನಾಗರಾಜು ನಾವು ಒಂದೇ ಜಿಲ್ಲೆಯವರು ನನಗಿಂತ ದೊಡ್ಡವರು ಇರಬೇಕು ಅವ್ರ ವಯಸ್ಸು ಹೇಳಲ್ಲ ನನಗಿಂತ ದೊಡ್ಡವರು ಇರಬೇಕು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ ನಾನು ಓದುವಾಗ ವಿದ್ಯಾರ್ಥಿಯಾಗಿದ್ದಾಗ ಇವ್ರು ಭಾಷಣ ಕೇಳಕ್ ಹೋಗಿದೆ ಟೌದಾಲ್ನಲ್ಲಿ ಆಗ ಕನ್ನಡ ಹೋರಾಟಗಾರರಾಗಿದ್ರು ಬಹುಶಃ ಎಂ ಎಲ್ ಎನೂ ಆಗಿದ್ರು ಅನ್ನ ಕಾಣಿಸುತ್ತೆ ಇಲ್ಲ ಐವತ್ತ ಎಂಟರಲ್ಲಿ ನಾನು ಬಿ ಎಸ್ ಸಿ ಓದುವಾಗ ಫೈನಲ್ ಬಿ ಎಸ್ ಸಿ ಓದುವಾಗ ಎಂಎಲ್ ಎ ಆಗಿದ್ರು ಅಂದ್ರೆ ನನಗಿಂತ ವಯಸ್ಸು ದೊಡ್ಡವರು ಅದು ಒಪ್ಪ ತಯಾರಾಗಿಲ್ಲ ದೊಡ್ಡವರು ಅಂತ ಒಪ್ಪ ವಾಟಾಳ್ ನಾಗರಾಜ್ ಅವ್ರ ಕಂಡ್ರೆ ಬಹಳ ಅಭಿಮಾನ ಪ್ರೀತಿ ಗೌರವ ಎಲ್ಲ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ವಾಟಾಳ್ ನಾಗರಾಜ್ ಒಬ್ಬ ಅಪ್ಪಟ ಕನ್ನಡ ಹೋರಾಟಗಾರ ಅಪ್ಪಟ ಕನ್ನಡ ಹೋರಾಟಗಾರ ಯಾವುದೇ ರಾಜಿ ಇಲ್ಲದೆ ಇರ್ತಕ್ಕಂಥ ಮನುಷ್ಯ ಕನ್ನಡದ ಪರ ಇರ್ತಕ್ಕಂಥ ಹೋರಾಟಗಾರ ಯಾರಾದರೂ ಇದ್ರೆ ಅವರು ವಾಟಾಳ್ ನಾಗರಾಜ್ ಅವರು ಅಂತ ಹೇಳಬಹುದು ಅವರು ಈಗಾಗಲೇ ಪ್ರಸ್ತಾಪ ಮಾಡಿದ್ರಲ್ಲ ಮಂತ್ರಿ ಆಗಬೇಕು ಅಂತ ಅಂತ ಅನ್ಕೊಂಡಿದ್ರೆ ಕನ್ನಡ ಹೋರಾಟ ಇಟ್ಕೊಂಡು ಮಂತ್ರಿ ಆಗಬೇಕು ಅಂತ ಅನ್ಕೊಂಡಿದ್ರೆ ಅವರು ಕರೆದಿದ್ರು ನಾನು ಮಂತ್ರಿ ಸ್ಥಾನವನ್ನ ಒಪ್ಕೊಳ್ಳಲಿಕ್ಕೆ ತಯಾರಿಲ್ಲ ನಾನು ಕನ್ನಡ ಹೋರಾಟದಲ್ಲೇ ಇರ್ತೀನಿ ಕನ್ನಡ ಪಕ್ಷದಲ್ಲೇ ಇರ್ತೀನಿ ನಾನು ಬೇರೆ ಪಕ್ಷಕ್ಕೆ ಬರಲ್ಲ ಅಂತೇಳಿ ಅವರು ಹೇಳಿದಂತ ವಿಚಾರ ನಿಜಕ್ಕೂ ಕನ್ನಡದ ಬಗ್ಗೆ ಇರ್ತಕ್ಕಂಥ ಅಭಿಮಾನ ಅಭಿಮಾನ ಬದ್ಧತೆ ಬೇರೆಯವರಲ್ಲಿ ಕಾಣಲಿಕ್ಕೆ ಸಾಧ್ಯ ಇಲ್ಲ ಅಂತ ಬದ್ಧತೆಯನ್ನ ವಾಟಾಳು ಇಟ್ಕೊಂಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಮತ್ತೆ ಇವತ್ತು ಬಹಳ ಸಂತೋಷ ಎಲ್ಲ ಹೋರಾಟಗಾರರ ಒಕ್ಕೂಟದವರೆಲ್ಲ ಸೇರಿದ್ದಾರೆ ಪ್ರವೀಣ್ ಶೆಟ್ಟಿ ಶಿವರಾಮೇಗೌಡ ಮತ್ತೆ ನಮ್ಮ ಗೋವಿಂದ ಗೋವಿಂದ ಬಹಳ ವರ್ಷದಿಂದ ನಾನು ಕನ್ನಡ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷನಾಗಿದ್ದೆ ಅವತ್ತಿಂದ ರಾಮಕೃಷ್ಣ ಯಾಕೆ ಮುಖ್ಯಮಂತ್ರಿ ನಾನು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನಾಗಿದ್ದೆ ಈಗ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಆಗಿದೆ ಅವತ್ತಿನಿಂದ ಇವರು ಮತ್ತೆ ವೆಂಕಟೇಶ್ ವೆಂಕಟೇಶ್ ಈ ಸಂಜಯ್ ವೆಂಕಟೇಶ್ ಅವರಿಬ್ರು ಯಾವಾಗಲೂ ಬರೋರು ನನ್ನ ಹತ್ರ ಒಂದ್ಸಾರಿ ಮೀಟಿಂಗ್ನಲ್ಲಿ ರಾಮಕೃಷ್ಣ ಹೆಗಡೆ ಅವರಿಗೆ ದಬಾಯಿಸ್ಬಿಟ್ಟಿದ್ರು ಸೊ ಅದರಿಂದ ನನಗೆ ಮಂಜುನಾಥ್ ದೇವರು ನನಗೆ ಅಷ್ಟೊಂದು ಒಡನಾಟ ಇರಲಿಲ್ಲ ನಮಗೆ ಅವರಿಗೆ ಒಡನಾಟ ಇರಲಿಲ್ಲ ಬಟ್ ನೀವೆಲ್ರಿಗೂ ಕೂಡಲ್ರಿಗೂ ಕೂಡ ಕನ್ನಡದ ಪರ ಹೋರಾಟ ಮಾಡ್ತಾ ಇದ್ದೀರಿ ನಿಮ್ಮ ಹೋರಾಟವನ್ನು ಮುಂದುವರಿಸಿ ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ ವಾಟಾಳ್ ನಾಗರಾಜ್ ಹೇಳಿದ್ದಾರೆ ನನ್ನ ಮೇಲೆ ಕೇಸ್ಗಳಿದ್ದಾವೆ ಕನ್ನಡ ಹೋರಾಟಗಾರರ ಮೇಲೆ ಕೇಸ್ಗಳಿದ್ದಾವೆ ಆ ಕೇಸ್ ಮೊಕದ್ದಮೆಗಳನ್ನೆಲ್ಲ ವಾಪಸ್ ತಗೋಬೇಕು ಅಂತ ಹೇಳಿದ್ದಾರೆ ವಾಪಸ್ ತಗೊಳ್ತೇವೆ ಅಂತಕ್ಕಂಥ ಮಾತುಗಳ ನಾನು ಹೆಚ್ಚು ಮಾತಾಡಕ್ಕೆ ಹೋಗಿಲ್ಲ ಯಾಕಂತಂದ್ರೆ ನಾಲ್ಕು ಗಂಟೆಗೆ ಮತ್ತೆ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಿಗೆ ಟೀ ಕರೆದು ಬಿಟ್ಟಿದ್ದೀನಿ ಅದಕ್ಕೋಸ್ಕರ ಆದರ ಹೋಗ್ಬೇಕಾಗಿದೆ ಮಂಡ್ಯ ಜಿಲ್ಲೆಯವರ ಎಲ್ಲ ಮೈಸೂರಿನವರು ಬಹಳ ಸಂತೋಷ ಎಲ್ಲ ರಾಜ್ಯದ ಎಲ್ಲ ಭಾಗಗಳಿಂದ ಬಂದಿದ್ದೀರಿ ಬಹಳ ಸಂತೋಷ ಬಟ್ ನಿಮ್ಮಲ್ಲಿ ಮನವಿ ಏನಪ್ಪಾ ಮಾಡ್ತೇನೆ ಅಂತಂದ್ರೆ ಕರ್ನಾಟಕದಲ್ಲಿ ಕನ್ನಡದ ಅನಿವಾರ್ಯತೆಯನ್ನು ನಿರ್ಮಾಣ ಮಾಡಬೇಕು ವಾಟರ್ಣ ಹೇಳಿದ್ರು ಪರಭಾಷೆಯವರು ಇದ್ದಾರೆ ನಮ್ಮಲ್ಲಿ ಸಂವಿಧಾನದಲ್ಲಿ ನಾವೆಲ್ಲರೂ ಕೂಡ ಕನ್ನಡದ ಅಭಿಮಾನ ಕನ್ನಡದ ಬಗ್ಗೆ ಪ್ರೀತಿ ಕನ್ನಡದ ಬಗ್ಗೆ ಗೌರವ ನಾವು ಬೆಳೆಸ್ಗಳೇ ಹೋದರೆ ನಮ್ಮ ಮಾತೃಭಾಷೆ ಬಗ್ಗೆ ನಾವು ಬೆಳೆಸ್ಕೊಳ್ಳದೆ ಹೋದ್ರೆ ಬೇರೆ ಯಾರು ಬೆಳೆಸ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಹೇಳಿ ನೋಡೋಣ ಅದಕ್ಕೆ ಒಂದು ಮಾಡಬೇಕು ನೀವು ಏನಪ್ಪಾ ಅಂತಂದ್ರೆ ಒಂದು ಕನ್ನಡವನ್ನ ಕಲೀಲೇಬೇಕಾದಂತ ಅನಿವಾರ್ಯತೆಯನ್ನ ನಿರ್ಮಾಣ ಮಾಡಬೇಕು ನಾವು ಕರ್ನಾಟಕದಲ್ಲಿ ಇರಬೇಕು ಅಂದ್ರೆ ನೀವು ಕನ್ನಡ ಕಲೀಲೇಬೇಕಾಗ್ತದೆ ಅದಕ್ಕೆ ಏನ್ ಮಾಡಬೇಕು ನೀವು ಒಂದು ಸರಳವಾದಂಥ ವಿಧಾನ ಏನಪ್ಪಾ ಅಂತಂದ್ರೆ ನಿಮಗೆ ಯಾವ ಭಾಷೆನಲ್ಲೇ ಮಾತಾಡಿಸ್ಲಿ ಹಿಂದಿನಲ್ಲಿ ಮಾತಾಡಿಸ್ಲಿ ತೆಲುಗುನಲ್ಲಿ ಮಾತಾಡಿಸ್ಲಿ ತಮಿಳ್ನಲ್ಲಿ ಮಾತಾಡಲಿ ಮಲಯಾಳಂನಲ್ಲಿ ಮಾತಾಡಲಿ ಯಾವುದೇ ಭಾಷೆನಲ್ಲಿ ಮಾತಾಡಿದ್ರು ಕೂಡ ನೀವು ಕನ್ನಡದಲ್ಲೇ ಉತ್ತರ ಕೊಡಿ ಕನ್ನಡದಲ್ಲೇ ಉತ್ತರ ಕೊಡೋರು ಈಗ ತಮಿಳ್ನಾಡುಗೆ ಹೋದ್ರೆ ಯಾವ ಭಾಷೆ ಉತ್ತರ ಕೊಡ್ತಾರೆ ಕೇರಳಕ್ಕೆ ಹೋದ್ರೆ ಯಾವ ಭಾಷೆಗೆ ಉತ್ತರ ಕೊಡ್ತಾರೆ ಮಲಯಾಳಂ ಕೊಡ್ತಾರೆ ಉತ್ತರ ಪ್ರದೇಶಕ್ಕೆ ಹೋದ್ರೆ ಯಾವ ಭಾಷೆ ಉತ್ತರ ಕೊಡ್ತಾರೆ ಬಿಹಾರ್ಗೆ ಹೋದ್ರೆ ಯಾವ ಭಾಷೆಗೆ ಉತ್ತರ ಕೊಡ್ತಾರೆ ಹಂಗೆ ಕರ್ನಾಟಕದ ಕನ್ನಡಿಗರು ಅವರು ಯಾವುದೇ ಭಾಷೆ ಮಾತಾಡಿದ್ರು ಕೂಡ ನಾವು ಕನ್ನಡದಲ್ಲಿ ಉತ್ತರ ಕೊಡ್ತಕ್ಕಂತ ಸ್ವಭಾವವನ್ನ ಬೆಳೆಸ್ಕೊಳ್ಬೇಕು ಇದು ಬೆಳೆಸ್ಕೊಂಡ್ರೆ ಕನ್ನಡದ ಅನಿವಾರ್ಯತೆ ಕರ್ನಾಟಕದಲ್ಲಿ ನಿರ್ಮಾಣ ಆಗ್ತದೆ ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಇಲ್ಲಿ ಇಲ್ಲಿನ ನೀರು ಆಹಾರ ಗಾಳಿ ಸೇವಿಸಿದ ಮೇಲೆ ನಾವೆಲ್ಲ ಕನ್ನಡಿಗ್ರೆ ಎಲ್ಲರೂ ಕನ್ನಡಿಗರೆ ಯಾವುದೇ ಭಾಷೆಯವರು ಇರಬಹುದು ನೀವು ಬೇರೆ ನೀವು ಮನೆಯಲ್ಲಿ ನಿಮ್ಮ ಭಾಷೆ ಮಾತಾಡ್ಕೊಳ್ಳಿ ಆದರೆ ಹೊರಗಡೆ ಮಾತ್ರ ಕನ್ನಡ ಮಾತಾಡಿ ಹೊರಗಡೆ ಮಾತ್ರ ಕನ್ನಡ ಮಾತಾಡಿ ಅದನ್ನ ನೀವು ನಮ್ಮ ಜವಾಬ್ದಾರಿ ಏನಪ್ಪಾ ಅಂತಂದ್ರೆ ನಾವು ಕನ್ನಡಿಗರಾಗಿ ನಾನು ಕನ್ನಡದಲ್ಲೇ ಮಾತಾಡ್ತೇನೆ ಬೇರೆ ಭಾಷೆನಲ್ಲಿ ಮಾತಾಡಲ್ಲ ಓದಬೇಡಿ ಅಂತ ಹೇಳಲ್ಲ ನಾನು ಬೇರೆ ಭಾಷೆ ಕಲಿಬೇಡಿ ಅಂತ ಹೇಳಕ್ ಹೋಗಲ್ಲ ಆದರೆ ಕನ್ನಡ ಭಾಷೆನಲ್ಲೇ ಮಾತಾಡ್ತೀನಿ ಬೇರೆಯವ್ರ ಜೊತೆಯಲ್ಲಿ ಕರ್ನಾಟಕದಲ್ಲಿ ಬೇರೆ ಊರಿಗೋದಾಗ ಬೇರೆ ಭಾಷೆ ಮಾತಾಡಿ ಆದರೆ ಕರ್ನಾಟಕದಲ್ಲಿ ಕನ್ನಡ ಭಾಷೆನಲ್ಲೇ ಮಾತಾಡ್ತೀನಿ ಅಂತಕ್ಕಂಥ ಶಪಥವನ್ನ ಇಂದು ಮಾಡಬೇಕು ಅದೇ ನಾವು ಕನ್ನಡ ನಾಡಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಭಿಮಾನ ಪ್ರೀತಿ ಪ್ರೀತಿಗಳನ್ನು ತಿಳ್ಕೊಬಿಲ್ಲ ಅಲ್ವೇಂದ್ರಿ ವಟ್ಟದವರು ಅಷ್ಟು ಕೆಲಸ ಮಾಡೋಣ ಸಾಕು ಅದು ಮಾಡಿದ್ರೆ ನಾವು ಕನ್ನಡಕ್ಕೆ ಗೌರವ ಕೊಟ್ಟಾಗ್ತದೆ ಹಿಂದೆಲ್ಲ ಜನ ಪ್ರೀತಿ ಇದನ್ನ ನಾವು ನಮ್ಮ ಜಲ ನಮ್ಮ ಭಾಷೆ ನಮ್ಮ ತಾಯಿ ಭಾಷೆ ಅಂತಕ್ಕಂಥ ಭಾವನೆ ಬರಬೇಕು ನಮ್ಮ ಭೂಮಿ ನಮ್ಮ ನೆಲ ನಮ್ಮ ಗಡಿ ಪ್ರದೇಶ ಇದಕ್ಕೆ ಕರ್ನಾಟಕ ದೇವರಾಜ ಸರೋವರಿಗೆ ಮಾಜಿ ಮುಖ್ಯಮಂತ್ರಿಗಳು ಅವರಿಗೆ ಬಡವರ ಬಂದು ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಬೇಕು ಅಂತ ಮನವಿ ಮಾಡಿದ್ದಾರೆ ನಾನು ಇದರ ಬಗ್ಗೆ ನಲ್ಲಿ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೀನಿ ಯಾಕಂತ ನಾವು ಒಬ್ಬೇ ತೀರ್ಮಾನ ಕ್ಯಾಬಿನೆಟ್ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡೋಕ್ಕಾಗಲ್ಲ ಮತ್ತೆ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಡಾಕ್ಟರೇಟ್ ಕೊಡೋದು ಸಿಂಡಿಕೇಟ್ ಸಭೆ ನಟಿ ಯಾಕೆ ನಡೆದಿ ನೋಡಿ ಯಾಕೆ ದೇವರಾಜ್ ಗೊತ್ತಿಲ್ಲ ಬಹಳ ಜನಕ್ಕೆ ಡಾಕ್ಟರೇಟ್ ಕೊಟ್ಬಿಟ್ಟಿದ್ದಾರೆ ಬಹಳ ಜನಕ್ಕೆ ಕರ್ನಾಟಕದಲ್ಲಿ ನಂಗೂ ಡಾಕ್ಟರೇಟ್ ಕೊಡ್ತೀವಿ ಅಂತ ನಾ ಬೇಡ ಅಂತಂದೆ ಬೇಡ ಅಂತಂದೆ ಅದರಿಂದ ಡಾಕ್ಟರೇಟು ಮೋದಿ ಪಡ್ಕೋಬೇಕು ಒಂದು ಆ ಜ್ಞಾನ ಇರಬೇಕು ಆ ಜ್ಞಾನದ ವಿಕಾಸ ಇರಬೇಕು ವಿದ್ವಾಂಸತೆ ಇರಬೇಕು ಅದು ಹಿಂದೆ ಹೋದರೆ ನಾವು ಡಾಕ್ಟರೇಟ್ ತಗೊಂಡ ಪ್ರಯೋಜನ ಏನು ಅದರಿಂದ ಖುಷಿಗೋಸ್ಕರ ಸೋಕಿಗೋಸ್ಕರ ಡಾಕ್ಟರೇಟ್ ತಗೊಳ್ಳೋದಲ್ಲ ಅದನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಅದರಿಂದ ದೇವರಾಜ ಮರಣೋತ್ತರ ಡಾಕ್ಟರೇಟ್ ಕೊಡಲಿಕ್ಕೆ ನಾನು ಮೈಸೂರಿನ ಸಿಟಿ ಜೊತೆ ನೀವು ಮಾತಾಡ್ತೀನಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇನ್ನೊಂದು ಗೋವಿಂದ್ ಅವರು ಒಂದು ಹೇಳಿದರೆ ದ್ವಿಭಾಷಾ ಸೂತ್ರ ಮಾಡಬೇಕು ಅಂತ ಹೇಳಿ ಸೊ ಇದು ಪಾಲಿಸಿ ಡಿಸಿಷನ್ ಆಗುತ್ತೆ ಪಾಲಿಸಿ ಡಿಸಿಷನ್ ಆಗುತ್ತೆ ಅದಕ್ಕೋಸ್ಕರ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಬೇಕಾದ್ರೆ ನಾನು ಅದಕ್ಕೆ ಎಲ್ಲೂ ಘೋಷಣೆ ಮಾಡಿಲ್ಲ ನಾನು ವೈಯಕ್ತಿಕವಾಗಿ ದ್ವಿಭಾಷಾ ಪರ ಇದ್ದೀನಿ ನಾನು ಪರ ಇದ್ದೀನಿ ಆದರೆ ಇದು ಭಾಷಾ ನೀತಿ ಆಗೋದ್ರಿಂದ ನಲ್ಲಿ ಚರ್ಚೆಯಾಗಿ ತೀರ್ಮಾನ ಮಾಡಬೇಕಾಗುತ್ತೆ ಈ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಈಗ ಒಂದು ಗೋವಿಂದ ಈ ಎಂಇ ಎಸ್ನವರು ಇದ್ದಾರಲ್ಲ ಅವರು ಸ್ವಲ್ಪ ಪುಂಡಾಟಿಕೆ ಮಾಡ್ತಾರೆ ನಾವು ಪುಂಡಾಟಿಕೆನೆಲ್ಲ ಮಟ್ಟ ಹಾಕ್ತೀವಿ ಎಂಇಎಸ್ನವರು ಕೂಡ ಕನ್ನಡಿಗರು ಈಗ ನೋಡಿ ವಾಟರ್ ನಾಗ ಕಾಲದಲ್ಲಿ ಇದ್ರೂ ಕಾಣಿಸುತ್ತೆ ನಾನು ಎಂಎಲ್ಎ ಆದ್ಮೇಲೆ ಎಂಬತ್ ಮೂರರಿಂದ ಎಲ್ ಎ ಆದ್ಮೇಲೆ ಐದು ಜನ ಎಂಎಸ್ನವ್ರಿಗೆ ಬಂದಿದೆ ಈಗ ಈಗ ಜೀರೋ ಅಷ್ಟರ ಮಟ್ಟಿಗೆ ಕರ್ನಾಟಕ ಕನ್ನಡದಲ್ಲಿ ಅಭಿವೃದ್ಧಿಯನ್ನು ಮಾಡಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಬಟ್ ಯಾವುದೇ ಪುಂಡಾಡಿಕೆ ಗಿಡೀ ಭಾಗದಲ್ಲಿರ್ತಕ್ಕಂಥ ಕನ್ನಡ ಶಾಲೆಗಳು ಕನ್ನಡ ಶಾಲೆಗಳು ಅದಕ್ಕೆ ಏನ್ ಬೇಕು ಸಹಾಯ ಏನ್ ಮಾಡಬೇಕು ಅದನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ ಯಾಕೆಂದ್ರೆ ಅವರೆಲ್ಲ ಕನ್ನಡಿಗರು ಆಮೇಲೆ ಮಹಾರಾಷ್ಟ್ರದವರು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ ನಮಗೆ ಬೆಳಗಾವಿ ಸೇರಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ ಮಹಾಜನವರದಿನೇ ದಿನೇ ಅಂತಿಮ ಮಹಾಜನವರ ದಿನೇ ಅಂತಿಮ ಅವರು ಏನೇ ಮಾಡಿದ್ರು ಕೂಡ ನಾವು ಬೆಳಗಾವಿಯನ್ನ ಯಾವ ಕಾರಣಕ್ಕೂ ಬಿಟ್ಟುಕೊಡಲ್ಲ ಬೆಳಗಾವಿ ಕರ್ನಾಟಕದ ಭಾಗ ಕರ್ನಾಟಕದ ಭಾಗ ಮಾತುಗಳನ್ನು ಹೇಳಿ ಸಾಕಪ್ಪ ಮೂರು ಮೂವತ್ತಲ್ಲೇ ಈ ಮೂರು ಮುಖಾಲು ಇದೆ ಇದು ಜಲ್ದಿ ಮುಗಿಸ್ಬೇಕು ಅಂತ ಮೆಂಟಲ್ ಸೆಟಪ್ ಇದು ಜಾಸ್ತಿ ಮಾತಾಡಬೇಕು ಒಂದು ಗಂಟೆ ಮಾತಾಡಬೇಕು ಅಂತ ಮನಸ್ಸಿನಲ್ಲಿ ಅನ್ಕೊಂಡ್ರೆ ಒಂದು ಗಂಟೆ ಮಾತಾಡ್ತೀವಿ ಇಲ್ಲ ಹತ್ತು ತಿಂಸದಲ್ಲಿ ಮುಗಿಸ್ಬೇಕು ಅಂದ್ರೆ ಹತ್ತು ತಿಂಸದಲ್ಲೇ ಮುಗಿಸ್ತೀವಿ ಅದರಿಂದ ಸೆಟಪ್ ಈಗ ಇದಾಗ್ಬಿಟ್ಟಿದೆ ಅಷ್ಟು ಮಾತಾಡ್ಲಿಕ್ಕೆ ಹೋಗಲ್ಲ ಒಂದೇ ಒಂದು ಎಲ್ಲ ಒಕ್ಕೂಟದವರಿಗೆ ಶುಭಾಶಯಗಳನ್ನು ಕೋರಿ ನಿಮ್ಮ ಹೋರಾಟ ಯಾವಾಗ ಮಾಡಿ ಕರ್ನಾಟಕ ಪರ ಹೋರಾಟ ಮಾಡತಕ್ಕಂಥ ಕೆಲಸವನ್ನು ಮಾಡಿ ನಮ್ಮ ಎಲ್ಲ ಸಹಕಾರ ಬೆಂಬಲ ಇರ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಅವರಿಗೆ ಮತ್ತು ನಿಮ್ಗೆಲ್ಲರಿಗೂ ಕೂಡ ರಾಜ್ಯದ ಎಲ್ಲ ಜನರಿಗೂ ಕೂಡ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಜೈ ಕರ್ನಾಟಕ